ನಮಸ್ಕಾರ ಮೀನ ರಾಶಿಯವ್ರಿಗೆ ಟೆರೋ ಕಾರ್ಡಿನ ರೀಡಿಂಗು ನಿಮಗೆ ಏನಿದೆ ಏನಿಲ್ಲ ಅಂತ ಹೇಳಿ. ಮೀನು ರಾಶಿ ಒಳಗೆ ಏನು ಅಂತ ಹೇಳಿದ್ರೆ, ನಿಮಗೆ ಏನೋ ಕೆಲಸ ಮಾಡಬೇಕು ಅಂತ ಇದೆ, ಬಿಸ್ನೆಸ್ಸು ಮತ್ತು ಬಿಸ್ನೆಸ್ ಮಾಡಬೇಕು ಇದೆ, ಮತ್ತು ಏನಂತೆ ಜಮೀನು ತೊಗೋಬೇಕು ಅಂತಲೂ ಇದೆ. ಅದೇ ನೀವು ಲೋನ್ಗಳಿಗೂ ಅಪ್ಲೈ ಮಾಡಿದ್ದೀರಾ, ಅದು ಒಂದು ಸ್ವಲ್ಪ ಸಮಯ ಆಗ್ಬೋದು ನಿಮಗೆ ಲೋನ್ದು ಪಾಸ್ ಆಗಲಿಕ್ಕೆ. ಮತ್ತು ನಿಮಗೆ ಚಂದ್ರಮ ಸ್ವಲ್ಪ ವೀಕ್ ಉಂಟು, ಅದಕ್ಕೋಸ್ಕರವಾಗಿ ನಿಮಗೆ ಯಾವ ಕೆಲಸಗಳೂ ಆಗ್ತಾ ಇಲ್ಲ. ಆದರೆ ಮನೇಲಿ ನೀವು ಸ್ವಲ್ಪ ಈಶ್ವರನ ಆರಾಧನೆ ಮಾಡಿದ್ರೆ, ಮನೇಲಿ ಪೂಜೆ ಪಾಠ ಎಲ್ಲ ಮಾಡಿದ್ರೆ ನಿಮಗೆ ಅದರಿಂದ ಒಳ್ಳೇದಾಗುತ್ತೆ. ಮತ್ತು ನೀವೇನು ಅಂದರೆ ನಿಮಗೆ ಬರೋ ಸಮಯದಲ್ಲಿ, ಬರೋ ಒಂದು ತಿಂಗಳಲ್ಲಿ ನೀವೇನು ನೆನೆಸ್ಕೊಂಡಿದ್ದೀರೋ ಆ ಕೆಲಸಗಳು ನಿಮ್ಗೆ ಆಗಿ ಬರ್ಬೋದು. ಅದೇ ನಿಮ್ಮ ಏನಂದರೆ ಮದುವೆ ಆಗದಿದ್ದವರು, ಮದುವೆ ಆಗಬೇಕು ಅಂತ ಇದ್ದವ್ರಿಗೆ ಈ ವರ್ಷ ನಿಮಗೆ ಮದುವೆನೂ ಆಗುತ್ತೆ. ನೀವು ಏನು ನೆನೆಸ್ಕೊಂಡಿದ್ದೀರೋ ಅದು ನಿಮಗೆ ಆಗುತ್ತೆ ಮೀನರಾಶಿಯವ್ರಿಗೆ. ಮತ್ತು ಸ್ವಲ್ಪ ನೀವು ಹುಷಾರಾಗಿರಬೇಕು, ಜನಗಳ ಮಾತು ಕಮ್ಮಿ ಕೇಳಬೇಕಾಗತ್ತೆ. ಆ ಕಮ್ಮಿ ಕೇಳಿ ಆದ ಮೇಲೇ ನಿಮಗೆ ಈ ಕೆಲಸಗಳನ್ನ ಎಲ್ಲ ಒಳ್ಳೇದಾಗುತ್ತೆ. ಆದರೆ ನಿಮ್ಮ ಮನಸ್ಸು ಸ್ವಲ್ಪ ಚಂಚಲ ಆಗಿರುತ್ತೆ, ಅದರಿಂದ ಸ್ವಲ್ಪ ದೂರ ಇರಿ. ಅವರು ಚಿಕ್ಕವರು ದೊಡ್ಡವರು ವಿಷಯಗಳು ಕೇಳ್ಕೊಂಡು ಹೋದರೆ ನಿಮ್ಮ ಮನೇಲಿ ಎಲ್ಲ ಒಳ್ಳೇದಾಗಲಿ, ಅಷ್ಟೇ ಆಗತ್ತೇನು. ಅಷ್ಟೇ, ನಮಸ್ಕಾರ.